ಮತಾಂತರದ ಕಾರಣ ನೀವು ಕ್ರಿಶ್ಚಿಯನ್ನರೇ ಹೊರತು ಜಾತಿಯ ಹೆಸರನ್ನು ಬರೆಸಬಾರ್ದು ಎಂಬ ವಾದವನ್ನು ಕೆಲವರು ಮುಂದಿಡ್ತಾ ಇದ್ದಾರೆ. ದಲಿತ ಕ್ರಿಶ್ಚಿಯನ್ನರು ಸಾಮಾನ್ಯವಾಗಿ ಸಂಕರ ಸಂಸ್ಕೃತಿಗೆ ಒಳಗಾದವರು. ಅಂದರೆ ಮುಸ್ಲಿಮರಲ್ಲಿ ಪಿಂಜಾರರು ಇರುವಂತೆ ಕ್ರಿಶ್ಚಿಯನ್ನರಲ್ಲಿ ದಲಿತ ಕ್ರಿಶ್ಚಿಯನ್ನರು ಅಂತ ಅರ್ಥ ಮಾಡ್ಕೊಬೋದು. ಶತಮಾನಗಳ ಹಿಂದೆ ಕನ್ವರ್ಟ್ ಆಗಿರುವಂತಹ ದಲಿತರಿರಲಿ, ಇತ್ತೀಚಿನ ವರ್ಷಗಳಲ್ಲಿ ಧರ್ಮಾಂತರವಾದಂತಹ ದಲಿತರಿರಲಿ, ಇಬ್ಬರಿಗೂ ಇರುವಂಥ ಒಂದು ಸಾಮಾನ್ಯ ಎಳೆ ಅಂತಂದರೆ ಅಸ್ಪೃಶ್ಯತೆ ನೋವು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ನಮಸ್ಕಾರ ಸ್ನೇಹಿತರೆ, ಪರಿಶಿಷ್ಟ ಜಾತಿಗಳ ಮೀಸಲಾತಿ ವರ್ಗೀಕರಣಕ್ಕಾಗಿ ರಾಜ್ಯ ಸರ್ಕಾರ ನಡೆಸ್ತಿರುವಂತಹ ಮನೆ ಮನೆಯ ಸಮೀಕ್ಷೆ ಹೊತ್ತಲ್ಲಿ ದಲಿತ ಕ್ರಿಶ್ಚಿಯನ್ ಪ್ರಶ್ನೆ ದುತ್ತೆಂದು ನಮ್ಮೆದುರು ಬಂದು ನಿಂತಿದೆ. ಮತಾಂತರದ ಕಾರಣ ನೀವು ಕ್ರಿಶ್ಚಿಯನ್ನರೇ ಹೊರತು ಜಾತಿಯ ಹೆಸರನ್ನು ಬರೆಸಬಾರ್ದು ಎಂಬ ವಾದವನ್ನು ಕೆಲವರು ಮುಂದಿಡ್ತಾ ಇದ್ದಾರೆ. ಆದರೆ ದಲಿತ ಕ್ರಿಶ್ಚಿಯನ್ ಪ್ರಶ್ನೆಯು ಬಹಳ ಸಂಕೀರ್ಣವಾದದ್ದು ಮತ್ತು ಅಂತಃಕರಣ ಹಾಗೂ ತಾಯ್ಗಣ್ಣಿನಿಂದ ನೋಡಬೇಕಾದದ್ದು ಅಂತ ಅನಿಸುತ್ತೆ. ಒಳ ಮೀಸಲಾತಿ ಜಾರಿಗಾಗಿ ರೂಪಿಸಲಾಗಿರುವಂತಹ ಜಸ್ಟಿಸ್ HN Nagamohan Das ಏಕಸದಸ್ಯ ಆಯೋಗವು ಧರ್ಮಾಂತರದ ಪ್ರಶ್ನೆಗೆ ಸೂಕ್ತ ಪರಿಹಾರವನ್ನು ಸೂಚಿಸಿದೆ. ಸಮೀಕ್ಷೆಗೂ ಮುನ್ನ eedina.com ನಡೆಸಿದಂತಹ ವಿಶೇಷ ಸಂದರ್ಶನದಲ್ಲಿ ಮಾತಾಡಿದಂತಹ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು, ಆಚರಣೆಯಲ್ಲಿ ಯಾವುದೇ ಧರ್ಮವನ್ನು ಅನುಸರಿಸ್ತಿದ್ರೂ ಕೂಡ ಜಾತಿ ಪ್ರಮಾಣ ಪತ್ರದಲ್ಲಿ ಪರಿಶಿಷ್ಟ ಜಾತಿ ಎಂದೇ ಇದ್ದರೆ ನಿಮ್ಮ ಮೂಲ ಜಾತಿಯನ್ನೇ ಸಮೀಕ್ಷೆಯಲ್ಲಿ ಬರೆಸ್ಬೋದು. ಆದರೆ ನೀವು ಕ್ರಿಶ್ಚಿಯನ್ನರೆಂದು ಸರ್ಕಾರಿ ದೃಢೀಕರಣ ಪತ್ರವನ್ನು ಪಡೆದಿದ್ದರೆ ಪರಿಶಿಷ್ಟ ವ್ಯಾಪ್ತಿಗೆ ಬರೋದಿಲ್ಲ ಅನ್ನೋ ಮಾತನ್ನು ಅವ್ರು ಆಡಿದರು. ಇದು ನ್ಯಾಯಪ್ರಜ್ಞೆಯ ಕಣ್ಣಿನಿಂದ ಮೂಡಿದಂತಹ ಸೂಚನೆ ಆಗಿತ್ತು. ಆದರೆ ಜಸ್ಟಿಸ್ ದಾಸ್ ಅವರ ಈ ನಿಲುವನ್ನೇ ಕೆಲವರು ವಿರೋಧಿಸ್ತಿರುವಂತಹ ಬೆಳವಣಿಗೆ ಆಘಾತಕಾರಿ ಅಂತಲೇ ಹೇಳಬೇಕು. ದಲಿತ ಕ್ರಿಶ್ಚಿಯನ್ ಪ್ರಶ್ನೆಯನ್ನು ಎರಡು ನೆಲೆಯಲ್ಲಿ ನೋಡಬೇಕಾಗುತ್ತೆ. ಶತಮಾನದ ಹಿಂದೆಯೇ ಕ್ರಿಶ್ಚಿಯನ್ನರಾಗಿ ಧರ್ಮಾಂತರ ಆದವರು ಮತ್ತು ಇತ್ತೀಚಿನ ಕೆಲ ವರ್ಷಗಳಲ್ಲಿ ಧರ್ಮವನ್ನು ಬದಲಿಸಿದವರು ಅಂತ ವಿಂಗಡಿಸಿ ನೋಡುವುದು ಇವತ್ತಿಗೆ ಸೂಕ್ತ ಅನಿಸುತ್ತೆ. ಶತಮಾನಗಳ ಹಿಂದೆಯೇ ದಲಿತ ಕ್ರಿಶ್ಚಿಯನ್ನರಾದವರ ಬಗ್ಗೆ ಒಂದಿಷ್ಟು ವಿಸ್ತೃತವಾಗಿ ಚರ್ಚಿಸುವ ಅಗತ್ಯ ಇದೆ. ಮಿಲಿಟರಿ ಬಲಪಡಿಸುವ ನಿಟ್ಟಿನಲ್ಲಿ ಬ್ರಿಟಿಷರು ಕಂಟೋನ್ಮೆಂಟ್ಗಳನ್ನು ಸ್ಥಾಪಿಸಿದಂಥ ಸಂದರ್ಭದಲ್ಲಿ ಬ್ರಿಟಿಷರೊಂದಿಗೆ ವಲಸೆ ಹೋದಂತಹ ಬಹುದೊಡ್ಡ ಅಸ್ಪೃಶ್ಯ ಸಮುದಾಯವು ದಲಿತ ಕ್ರಿಶ್ಚಿಯನ್ನರಾಗಿ ಬದಲಾಗ್ತಾರೆ. ದೇಶದ ಯಾವುದೇ ಕಂಟೋನ್ಮೆಂಟ್ಗಳಿಗೆ ಹೋದರೂ ಕೂಡ ಅಲ್ಲಿ ದಲಿತ ಕ್ರಿಶ್ಚಿಯನ್ನರು ಸಿಗುವುದು ನಿಶ್ಚಿತ ಅಂತಾರೆ ಕರ್ನಾಟಕ ದಲಿತ ಕ್ರಿಶ್ಚಿಯನ್ ಫೆಡರೇಷನ್ನ ಸಂಚಾಲಕರಾದ ಆಲ್ಫನ್ಸ್ ಜಿ ಕೆನಡಿ ಅವರು. ದಲಿತ ಕ್ರಿಶ್ಚಿಯನ್ನರು ಸಾಮಾನ್ಯವಾಗಿ ಸಂಕರ ಸಂಸ್ಕೃತಿಗೆ ಒಳಗಾದವರು. ಅಂದರೆ ಮುಸ್ಲಿಮರಲ್ಲಿ ಪಿಂಜಾರರು ಇರುವಂತೆ ಕ್ರಿಶ್ಚಿಯನ್ನರಲ್ಲಿ ದಲಿತ ಕ್ರಿಶ್ಚಿಯನ್ನರು ಅಂತ ಅರ್ಥ ಮಾಡ್ಕೊಬೋದು. ಅಂದರೆ ಹಿಂದೂ ಮತ್ತು ಮುಸ್ಲಿಂ ಎರಡೂ ಧರ್ಮಗಳ ಆಚರಣೆಯನ್ನು ಅನುಸರಿಸಿ ಪಿಂಜಾರರು ವೈವಿಧ್ಯತೆಯನ್ನು ಮೆರೀತಾರೆ. ಹಾಗೆಯೇ ಶತಮಾನಗಳ ಹಿಂದೆಯೇ ಮತಾಂತರವಾದಂತಹ ದಲಿತ ಕ್ರಿಶ್ಚಿಯನ್ನರಿದ್ದಾರಲ್ಲ, ಅವರಲ್ಲೂ ಕೂಡ ಹಿಂದೂ ಮತ್ತು ಕ್ರಿಶ್ಚಿಯನ್ ಸಂಸ್ಕೃತಿಯ ಮಿಶ್ರಣ ನಮಗೆ ಕಾಣುತ್ತೆ. ಅದೊಂಥರ ಬಹುತ್ವ ಮಾದರಿ ಅಂತಲೇ ನಾವು ಹೇಳ್ಬೋದು. ಮದುವೆ ಸಂಬಂಧಗಳನ್ನು ಬೆಳೆಸುವಾಗ ಧರ್ಮವನ್ನು ನೋಡುವುದೇ ಇಲ್ಲ. ಅನೇಕ ಚರ್ಚ್ ಅಥವಾ ದೇವಾಲಯಕ್ಕೂ ಹೋಗದೆ ಮನೆಯಲ್ಲೇ ಮದುವೆ ಆಗಿಬಿಡ್ತಾರೆ. ಇದನ್ನು ನಡುವುಟ್ಟು ಕಲ್ಯಾಣ ಅಂತಲೂ ಕರೀತಾರೆ.
ಪುಟ್ಟ ಮನೆಯಲ್ಲಿನ ಪುಟ್ಟ ದೇವರ ಕೋಣೆಯಲ್ಲಿ ಹಿಂದೂ ಕ್ರಿಶ್ಚಿಯನ್ ದೇವರ ಫೋಟೋಗಳನ್ನು ಇರಿಸಿರ್ತಾರೆ. ಕ್ರಿಸ್ಮಸ್ ಆಚರಿಸುತ್ತಾರೆ, ಗಣೇಶ ಹಬ್ಬವೂ ಆಚರಿಸ್ತಾರೆ. ಇಲ್ಲಿನ ದಲಿತ ಕ್ರಿಶ್ಚಿಯನ್ನರಿಗೆ ಧರ್ಮ ಎಂಬುದು ಸಂತೋಷ ಹಾಗೂ ಸೆಲೆಬ್ರೇಟ್ ಸಂಗತಿಯ ಹೊರತು ಬೇರೇನೂ ಅಲ್ಲ ಎಂಬುದು ಕೆನಡಿಯವರ ಅಭಿಪ್ರಾಯ. ಕೆನಡಿಯವರ ಪ್ರಕಾರ ಬೆಂಗಳೂರಿನ ಕಂಟೋನ್ಮೆಂಟ್ ವಲಯದ ದಲಿತ ಕ್ರಿಶ್ಚಿಯನ್ನರ ಕುರಿತು ವಿಶೇಷವಾದ ಹಿನ್ನೆಲೆಯು ಕೂಡ ಇದೆ. ಬ್ರಿಟಿಷರು ಬೆಂಗಳೂರಿನಲ್ಲಿ ಕಂಟೋನ್ಮೆಂಟ್ ಸ್ಥಾಪಿಸುವಾಗ ಮದ್ರಾಸ್ನಿಂದ ಆಗಮಿಸಬೇಕಾಯಿತು. ತಾವು ಬರುವ ಮಾರ್ಗದಲ್ಲಿ ಬರಪೀಡಿತ ಪ್ರದೇಶದಲ್ಲಿಂದ ದಲಿತರನ್ನು ನೋಡ್ತಾರೆ. ದಲಿತರು ಮಡಿಕೆಯಲ್ಲಿ ಮಾಡ್ತಿದ್ದಂತಹ ದನ ಮತ್ತು ಹಂದಿ ಮಾಂಸದ ಅಡುಗೆ ಬ್ರಿಟಿಷರನ್ನು ಒಂದು ರೀತಿಯ ಸೆಳೆಯುತ್ತೆ. ತಮ್ಮೊಂದಿಗೆ ಈ ದಲಿತರನ್ನು ಕರ್ಕೊಂಡು ಅವರು ಬರ್ತಾರೆ. ಈವರೆಗೂ ಊರ ಹೊರಗೆ ಇರುತ್ತಿದ್ದವರನ್ನು ಬ್ರಿಟಿಷರು ಮನೆ ಒಳಗೆ ಕರ್ಕೊಂಡ್ರಲ್ಲ, ಆ ವಿದ್ಯಮಾನವು ಭಾರೀ ಪರಿವರ್ತನೆಗಳಿಗೆ ಕಾರಣವಾಗುತ್ತೆ ಅಂತಾರೆ ಕೆನಡಿ. ಎರಡನೇ ಮಾದರಿಯ ದಲಿತ ಕ್ರಿಶ್ಚಿಯನ್ನರೆಂದರೆ ಇತ್ತೀಚಿನ ವರ್ಷಗಳಲ್ಲಿ ಧರ್ಮಾಂತರ ಮಾಡಿದವರು ಅಂತ ಅರ್ಥೈಸ್ಕೊಳ್ಬೋದು. ಜಾತಿಯ ಅಸ್ಪೃಶ್ಯತೆಯ ನೋವು ಕಾಡಿ ಸಾಮಾಜಿಕ ಬಹಿಷ್ಕಾರಗಳಿಂದ ನೊಂದು ಈ ಹಿಂದೂ ಧರ್ಮವೇ ಬೇಡವಪ್ಪ ಅಂತೇಳಿ ಧರ್ಮವನ್ನು ಬದಲಿಸಿದಂತಹ ದಲಿತ ಕ್ರಿಶ್ಚಿಯನ್ನರು ಈ ವರ್ಗಕ್ಕೆ ಬರ್ತಾರೆ, ಅಂದರೆ ಎರಡನೇ ವರ್ಗಕ್ಕೆ ಬರ್ತಾರೆ. ಜಾತಿ ನೋವಿನಿಂದ ಧರ್ಮಾಂತರವಾಗುವಂತಹ ಸಂಖ್ಯೆಯು ನಿತ್ಯವೂ ಬದಲಾಗುವಂಥದ್ದು. ದೇವಾಲಯಕ್ಕೆ ಹೋಗುವುದನ್ನು ನಿಲ್ಲಿಸುವಂತಹ ಮಟ್ಟಿಗೆ ಅವರ ಧರ್ಮಾಂತರ ಇದ್ದರೂ ಕೂಡ ದಾಖಲೆಗಳಲ್ಲಿ ಮೂಲ ಜಾತಿಯಾಗಿಯೇ ಉಳಿದಿರುವಂತಹ ಸಾಧ್ಯತೆ ಹೆಚ್ಚಿರುತ್ತೆ. ಧರ್ಮಾಚರಣೆಯು ವೈಯಕ್ತಿಕ ಆಯ್ಕೆಯಾಗಿರುವಂತಹ ಸಂದರ್ಭದಲ್ಲಿ ಸಾಮಾಜಿಕ ಶೋಷಣೆ ಯಾವತ್ತೂ ಕೂಡ ನಿಂತು ಬಿಡೋದಿಲ್ಲ. ಶತಮಾನಗಳ ಹಿಂದೆಯೇ ಕ್ರಿಶ್ಚಿಯನ್ನರಾದವರು ದಾಖಲೆಗಳಲ್ಲೂ ಕೂಡ ಜಾತಿಯನ್ನು ನಮೂದಿಸದೆ ಬಿಟ್ಟಿರುವಂತಹ ಸಾಧ್ಯತೆ ಇರಬಹುದು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಕ್ರಿಶ್ಚಿಯಾನಿಟಿಯನ್ನು ಅನುಸರಿಸ್ತಿರುವವರು ದಾಖಲಾತಿಯನ್ನು, ಅಂದರೆ ಜಾತಿ ದಾಖಲಾತಿಯನ್ನು ಹೊಂದಿರುವ ಸಾಧ್ಯತೆ ಹೆಚ್ಚಿರುತ್ತೆ. ಶತಮಾನಗಳ ಹಿಂದೆ ಕನ್ವರ್ಟ್ ಆಗಿರುವಂತಹ ದಲಿತರಿರಲಿ, ಇತ್ತೀಚಿನ ವರ್ಷಗಳಲ್ಲಿ ಧರ್ಮಾಂತರವಾದಂತಹ ದಲಿತರಿರಲಿ, ಇಬ್ಬರಿಗೂ ಇರುವಂಥ ಒಂದು ಸಾಮಾನ್ಯ ಎಳೆ ಅಂತಂದರೆ ಅಸ್ಪೃಶ್ಯತೆ ನೋವು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಧರ್ಮವನ್ನು ಬದಲಿಸಿದ ಮಾತ್ರಕ್ಕೆ ಸಾಮಾಜಿಕ ಅವಮಾನಗಳಾಗಲಿ ನಿಂದನೆಗಳಾಗಲಿ ನಿಂತೋಗೋದಿಲ್ಲ. ಇದಕ್ಕೆ ಬಹುದೊಡ್ಡ ಉದಾಹರಣೆ ಅಂತಂದರೆ ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನ ಆರೋಬೆಲೆ ಎಂಬ ಗ್ರಾಮ. ಈ ಊರಿಗೂ ಮತ್ತು ಕ್ರಿಶ್ಚಿಯಾನಿಟಿಗೂ ಸುಮಾರು 200 ವರ್ಷಗಳ ಇತಿಹಾಸ ಇದೆ. ಇಲ್ಲಿ ಒಕ್ಕಲಿಗ ಕ್ರಿಶ್ಚಿಯನ್ನರಿದ್ದಾರೆ, ಗೊಲ್ಲ ಕ್ರಿಶ್ಚಿಯನ್ನರಿದ್ದಾರೆ, ಮಡಿವಾಳ ಕ್ರಿಶ್ಚಿಯನ್ನರಿದ್ದಾರೆ, ಒಲೆಯ ಮಾದಿಗ ಕ್ರಿಶ್ಚಿಯನ್ನರಿದ್ದಾರೆ. ಕ್ರಿಶ್ಚಿಯಾನಿಟಿಯನ್ನು ಅನುಸರಿಸ್ತಿದ್ರೂ ಕೂಡ ಅವರು ಜಾತಿಗಳ ಮೂಲಕವೇ ಗುರುತಿಸಲ್ಪಡ್ತಾರೆ. ಸವರ್ಣೀಯ ಹಿನ್ನೆಲೆಯ ಕ್ರಿಶ್ಚಿಯನ್ನರ ಕಣ್ಣಿಗೆ ಅಸ್ಪೃಶ್ಯತೆಯ ಹಿನ್ನೆಲೆಯ ಏನು ಕ್ರಿಶ್ಚಿಯನ್ನರಿದ್ದಾರಲ್ಲ ಅವರು ಕಾಣೋದು ಹೇಗೆ ಅಂತಂದರೆ ಒಲೆರ ಆಂಟೋನಿ, ಮಾದಿಗರ ಮಾರ್ಟಿನ್ ಅಂತಲೇ ಅಂತ ಹೊರತು ಅವರು ಕ್ರಿಶ್ಚಿಯನ್ನರಾಗಿ ಅಲ್ಲ ಎಂಬ ಪ್ರಜ್ಞೆ ಈ ಊರಿನ ದಲಿತರದ್ದು. ಆರೋಬೇಲಿಯಲ್ಲಿ ದಲಿತ ಕ್ರಿಶ್ಚಿಯನ್ನರ ಮೇಲೆ ಸವರ್ಣೀಯ ಕ್ರಿಶ್ಚಿಯನ್ನರು ಹಲ್ಲೆ ನಡೆಸಿರುವಂತಹ ಪ್ರಕರಣಗಳು ನಡೆದಿದ್ದವು. ಆದರೆ ದಲಿತ ಕ್ರಿಶ್ಚಿಯನ್ನರಿಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ತಡೆ ಕಾಯ್ದೆಯ ಅಡಿ ಅವರು ಕೇಸ್ ಬರದೇ ಇರುವಂಥ ಕಾರಣದಿಂದ ಅಟ್ರಾಸಿಟಿ ಕೇಸ್ ದಾಖಲಾಗೋದಿಲ್ಲ. ಆದರೆ ಈ ದಾಳಿಗಳ ಹಿಂದೆ ಜಾತಿ ಅಸ್ಪೃಶ್ಯತೆಯ ಆಯಾಮ ಇದ್ದದ್ದನ್ನು ನಾವು ಮರೆಯೋಕ್ಕಾಗಲ್ಲ. ಈ ನೆಲದಲ್ಲಿ ಹಿಂದೂ ಧರ್ಮದಿಂದ ಕ್ರಿಶ್ಚಿಯಾನಿಟಿಗೆ ಧರ್ಮಾಂತರ ಆಗುವುದೆಂದರೆ ವಾಸ್ತವದಲ್ಲಿ ಜಾತಿಯನ್ನು ಆ ಧರ್ಮದೊಳಗೆ ತೆಗೆದುಕೊಂಡು ಹೋಗುವುದು ಅಂತ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಹೀಗಾಗಿ ಜಾತಿ ವ್ಯವಸ್ಥೆ ಇಲ್ಲ ಎನ್ನುವಂತಹ ಕ್ರಿಶ್ಚಿಯಾನಿಟಿಯು ಕೂಡ ಭಾರತಕ್ಕೆ ಬಂದ ನಂತರದಲ್ಲಿ ಜಾತಿಯನ್ನು ಒಳಗೊಳ್ತಾ ಹೋಗಿದೆ. ಕ್ರಿಶ್ಚಿಯಾನಿಟಿಗೆ ಒಬ್ಬ ದಲಿತ ಮತ್ತೊಬ್ಬ ಬ್ರಾಹ್ಮಣ ಏಕಕಾಲದಲ್ಲಿ ಧರ್ಮಾಂತರ ಆದರೂ ಕೂಡ ಬ್ರಾಹ್ಮಣನಿಗೆ ಹೆಚ್ಚಿನ ಅವಕಾಶಗಳು ಕ್ರಿಶ್ಚಿಯಾನಿಟಿಯೊಳಗೆ ಸಿಗ್ತಾ ಹೋಗುತ್ತವೆ. ಇದು ಈ ನೆಲದಲ್ಲಿನ ಅಸಮಾನತೆಯ ಸ್ವರೂಪ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಜಾತಿಯ ನೋವನ್ನು ಪರಿಗಣಿಸಿ ದಲಿತ ಕ್ರಿಶ್ಚಿಯನ್ನರನ್ನು ಕೂಡ SC ಪಟ್ಟಿಗೆ ಸೇರಿಸಬೇಕೆಂಬ ಹೋರಾಟ ನಡೀತಲೇ ಇದೆ. ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಪ್ರಕರಣ ಇದೆ. ಇನ್ನೊಂದು ಸಂಗತಿ ಅಂದರೆ, ಅಕ್ಟೋಬರ್ 2004ನೇ ಇಸ್ವಿನಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನೇತೃತ್ವದ ಆಗಿನ UPA ಸರ್ಕಾರವು ಧಾರ್ಮಿಕ ಮತ್ತು ಭಾಷಾ ಅಲ್ಪಸಂಖ್ಯಾತರ ಸಾಮಾಜಿಕ ಆರ್ಥಿಕ ಸ್ಥಿತಿಯ ಉನ್ನತಿಗೆ ಕ್ರಮವಹಿಸಲು ಮುಂದಾಯಿತು. ಸೂಕ್ತ ಶಿಫಾರಸುಗಳನ್ನು ನೀಡುವಂತೆ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ರಂಗನಾಥ್ ಮಿಶ್ರಾ ಅವರ ನೇತೃತ್ವದಲ್ಲಿ ಧಾರ್ಮಿಕ ಮತ್ತು ಅಲ್ಪಸಂಖ್ಯಾತರ ರಾಷ್ಟ್ರೀಯ ಆಯೋಗವನ್ನು ಕೂಡ ರಚನೆ ಮಾಡಲಾಯಿತು. ಸದರಿ ಆಯೋಗವು ST ಸ್ಥಾನಮಾನದಂತೆ SC ಮೀಸಲಾತಿಯ ವಿಷಯದಲ್ಲೂ ಕೂಡ ಧರ್ಮ ತಟಸ್ಥವಾಗಿರಬೇಕು ಅಂತ ಶಿಫಾರಸನ್ನು ಮಾಡುತ್ತೆ. ಈ ಶಿಫಾರಸುಗಳು ಕ್ಷೇತ್ರ ಅಧ್ಯಯನದಿಂದ ರುಜುವಾತಾಗಿಲ್ಲ ಅಂತೇಳಿ ಅಂದಿನ UPA ಸರ್ಕಾರ ಅದನ್ನು ಅಂಗೀಕರಿಸೋದಿಲ್ಲ. ಈಗಿನ ಸರ್ಕಾರ ಕೂಡ ಅದೇ ವಾದವನ್ನು ಮಂಡಿಸ್ತಾ ಇದೆ. ಜೊತೆಗೆ ಮತ್ತೊಂದು ಆಯೋಗವನ್ನು ಕೂಡ BJP ಸರ್ಕಾರ ರಚಿಸಿದೆ. ಸುಪ್ರೀಂ ಕೋರ್ಟ್ನ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ KG Balakrishnan ಅವರ ನೇತೃತ್ವದಲ್ಲಿ ಆ ಆಯೋಗ ಕೆಲಸ ಮಾಡ್ತಾ ಇದೆ. ಮತ್ತೊಂದೆಡೆ ಇದೇ BJP ಸರ್ಕಾರ ದಲಿತ ಕ್ರಿಶ್ಚಿಯನ್ನರು ಮತ್ತು ದಲಿತ ಮುಸ್ಲಿಮರಿಗೆ ಪರಿಶಿಷ್ಟ ಜಾತಿಯ ಸ್ಥಾನಮಾನ ನೀಡಲು ಸಾಧ್ಯ ಇಲ್ಲ, ಹಿಂದೂ ಧರ್ಮದಲ್ಲಿ ಅಸ್ಪೃಶ್ಯತೆ ಇರುವ ಕಾರಣದಿಂದ ದಲಿತರಿಗೆ ಮೀಸಲಾತಿಯನ್ನು ನೀಡಲಾಗಿದೆ, ಕ್ರಿಶ್ಚಿಯನ್ ಮತ್ತು ಇಸ್ಲಾಂನಲ್ಲಿ ಅಸ್ಪೃಶ್ಯತೆ ಇಲ್ಲ, ಹೀಗಾಗಿ SC ಸ್ಥಾನಮಾನವನ್ನು ನೀಡೋಕ್ಕಾಗಲ್ಲ ಅಂತ ಹೇಳ್ತಾ ಇದೆ. ಮುಂದುವರೆದು 1950ರ ಸಂವಿಧಾನದ ಆದೇಶದ ಪ್ರಕಾರ ಪರಿಶಿಷ್ಟ ಜಾತಿಯ ಜನರು ಹಿಂದೂ, ಸಿಖ್ ಹಾಗೂ ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡಿದ್ದರೆ ಮಾತ್ರ ಅವರಿಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿಯನ್ನು ನೀಡ್ಬೋದು. ವಿದೇಶಿ ಧರ್ಮಗಳಾದ ಕ್ರೈಸ್ತ ಮತ್ತು ಇಸ್ಲಾಂಗೆ ಮತಾಂತರವಾದ ದಲಿತರಿಗೆ ಈ ಸ್ಥಾನಮಾನ ಮತ್ತು ಮೀಸಲಾತಿ ನೀಡಲು ಸಾಧ್ಯ ಇಲ್ಲ ಅಂತ BJPಯ ಸರ್ಕಾರ ಪ್ರತಿಪಾದಿಸ್ತಾ ಬರ್ತಾ ಇದೆ. ಈ ಎಲ್ಲ ಸಂಗತಿಗಳನ್ನು ನೋಡಿದ್ರೆ ದಲಿತ ಕ್ರಿಶ್ಚಿಯನ್ನರ ಸ್ಥಿತಿಗಳು ಭಾಳ ಸಂಕೀರ್ಣವಾಗಿವೆ. ಪ್ರವರ್ಗ ಒಂದರಲ್ಲಿ ಗುರುತಿಸಲ್ಪಡುತ್ತಿರುವಂತಹ ಈ ದಲಿತರು ಅಸ್ಪೃಶ್ಯತೆಯಿಂದ ಮುಕ್ತರಾಗಿಲ್ಲ. ಇಂತಹ ಸಂದರ್ಭದಲ್ಲಿ ಅಧಿಕೃತ ಸರ್ಕಾರಿ ದಾಖಲೆಗಳಲ್ಲಿ ಕ್ರಿಶ್ಚಿಯನ್ನರೆಂದು ನಮೂದಾಗದ ದಲಿತರಾದರೂ ಕೂಡ ಪರಿಶಿಷ್ಟರೆಂದು ಗುರುತಿಸಿಕೊಳ್ಳೋದನ್ನು ನಾವು ತಾಯಿ ಹೃದಯದಿಂದ ನೋಡಬೇಕಾಗುತ್ತೆ. ಯಾವುದೇ ಧರ್ಮವನ್ನು ಅನುಸರಿಸಿದ್ರೂ ಕೂಡ ಅಸ್ಪೃಶ್ಯತೆಯ ಆಧಾರದಲ್ಲಿ ಪರಿಶಿಷ್ಟರೆಂದೇ ಪರಿಗಣಿಸುವಂತಹ ಕಾನೂನಾತ್ಮಕ ಬದಲಾವಣೆಗಳಿಗೂ ಕೂಡ ನಾವು ಒತ್ತಾಯಿಸಬೇಕಾಗುತ್ತೆ. ನಿಮಗೇನನಿಸುತ್ತೆ ಕಮೆಂಟ್ ಮಾಡಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.